ರಾಯರು ಭಯರಹಿತರು. ಗತಭೀಹಿ ಅಂದರೆ ಅವರ ಹಿಂದಿರುವ ಧೈರ್ಯ ಯಾವುದು ಅಂದರೆ ನರಸಿಂಹದೇವರ ಧೈರ್ಯ. ಲಕ್ಷ್ಮೀ ನರಸಿಂಹದೇವರು ಸದಾ ರಾಯರ ಹಿಂದೆ ನಿಂತುಕೊಂಡಿದ್ದಾರೆ. ಅವರು ಕರೆದಾಗ ಬಂದಿದ್ದಾರೆ. Prahlada ರಾಜರಾಗಿದ್ದಾಗ ಅವರು ಕರೆದರೆ ಕಂಬದಿಂದಲೇ ಹೊರಗಡೆ ಬಂದರು. ಕಂಬದಿಂದಲೇ ಹೊರಗಡೆ ಬಂದು ಅವರಪ್ಪ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದರು. ಹಾಗೆ ನರಸಿಂಹದೇವರು ನಮ್ಮ ಹಿಂದೆ ಇದ್ದಾರೆ ಅನ್ನುವ ಒಂದು ದೊಡ್ಡ ಧೈರ್ಯ, ಹಾಗೆ ನಿರಂತರವಾಗಿ ಅಭಯವನ್ನ ರಾಯರಿಗೆ ಕೊಡ್ತಾ ಇರೋದು ಲಕ್ಷ್ಮೀ ನರಸಿಂಹದೇವರು. ಅದಕ್ಕೆ ನೋಡಿ, ರಾಯರ ಬೃಂದಾವನದ ಮೇಲೆ ನರಸಿಂಹದೇವರ ಪ್ರತೀಕವನ್ನು ಇಟ್ಟಿರ್ತಾರೆ. ಯಾಕೆ? ಇದೇ ಕಾರಣಕ್ಕೆ ನಿರಂತರ ರಾಯರು ಭಗವಂತನ ಅನುಗ್ರಹದ ಕೆಳಗಡೆ ಇದ್ದಾರೆ ಅನ್ನೋದನ್ನು ತೋರಿಸಿಕೊಡ್ತಾರೆ. ಅವನು ಇದ್ದಾನೆ ಮೇಲೆ, ನನ್ನ ಮೇಲೆ ಯಾವಾಗಲೂ ಅವನಿದ್ದಾನೆ ಅನ್ನುವ ದೃಢವಾದ ವಿಶ್ವಾಸ ರಾಯರಲ್ಲಿದೆ. ಅದಕ್ಕೋಸ್ಕರ ಲಕ್ಷಾಂತರ ಜನ ಬನ್ನಿ Mantralaya ಕ್ಕೆ, ನಮಸ್ಕಾರ ಹಾಕಿ ಬೇಕಾದ ಕೇಳ್ಕೊಳ್ಳಿ, ಎಲ್ರಿಗೂ ಹೂ ಅಂತಾನೆ ಕಳಿಸ್ತಾರೆ ಅವರು. ಏನು ಹೆದರ್ಕೊಳ್ಳೋದಿಲ್ಲ, ಭಯ ಪಡೋದಿಲ್ಲ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ಗುರುಸಾರ್ವಭೌಮರನ್ನ
ಓಂ ಗತಭಯಾಯ ನಮಃ.
ಗತಭೀಹಿ ಅಂತ ಕರೀತಾ ಇದ್ದಾರೆ. ಗತಭೀಹಿ, ಭೀಹಿ ಅಂದರೆ ಭಯ, ಅದು ಗತ ಅಂದರೆ ಭಯ ಇಲ್ಲದೆ ಇರೋರು. ಯಾಕೆ ಅಂದರೆ ಹಿಂದೆ ನಾವೊಂದು ನಾಮ ನೋಡಿದ್ವಿ, ಗಕ್ವರಸ್ಥಃ ಅಂತ, ಅಂದರೆ ಗುಹೆಯಲ್ಲಿ ವಾಸ ಮಾಡೋರು. ಸಾಮಾನ್ಯವಾಗಿ ಕಾಡಿನ ದಾರಿಗಳಲ್ಲೆಲ್ಲ ಹೋಗ್ತಾ ಅಲ್ಲೆಲ್ಲ ಗುಹೆಯಲ್ಲೆಲ್ಲ ವಾಸ ಮಾಡಬೇಕಾದ್ರೆ ಎಷ್ಟು ಭಯ ಇರುತ್ತೆ. ಯಾವುದಾದ್ರೂ ಪಿಶಾಚಿಗಳು ಮತ್ತೊಂದು ವಾಸ ಮಾಡುವಂತಹ ಸ್ಥಳಗಳೇ ಕಾಡು ಅಂದರೆ ಎಷ್ಟು ಪ್ರಾಣಿಗಳಿರುತ್ತೆ. ಇದೆಲ್ಲ ಇದ್ದಾಗ ಅವರಿಗೆ ಭಯ ಇತ್ತೋ ಏನೋ ಅಂತಂದರೆ ಅದಕ್ಕೆ ಇವಾಗ ಹೇಳ್ತಾ ಇದ್ದಾರೆ ಗತಭೀಹಿ, ಅವ್ರಿಗೆ ಯಾವುದೇ ಭಯ ಇರಲಿಲ್ಲ. ಯಾವ ಭಯ ಇಲ್ಲದೆ, ಭಯನೇ ಇಲ್ಲ ಅವರ ಜೀವನದಲ್ಲಿ, ಯಾವುದಕ್ಕೂ ಹೆದರದೇ ಇದ್ದವರೇ ರಾಯರು. ಅದಕ್ಕೆ ಇವತ್ತು ನಮಗೆಲ್ಲ ರಾಯರ ಹೆಸರು ಹೇಳಿದ್ರೆ ಯಾಕಷ್ಟು ಧೈರ್ಯ ಬರುತ್ತೆ ಅಂದರೆ ಅವ್ರಿಗೆ ಭಯ ಇರಲಿಲ್ಲ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಭಯ ಇರಲಿಲ್ಲ. ಅವರ ಹೆಸರು ಹೇಳಿದ್ರೆ ಇವತ್ತು ನಮಗೆ ಅಷ್ಟು ಧೈರ್ಯ ಬರ್ತಾ ಇತ್ತು. ಅದಕ್ಕೆ ಅದೇ ಕಾರಣ. ಯಾಕೆ ಒಂದು ಸ್ವಲ್ಪ ಭಯ ಇಲ್ಲ, ಯಾವುದರ ಭಯ, ಯಾಕೆ ಭಯ ಅನ್ನೋ ಪ್ರಶ್ನೆ ಮಾಡಿಕೊಂಡಾಗ ನಮಗೆ ಅದಕ್ಕೆ ಉತ್ತರ ಸಿಗುತ್ತೆ. ಅವ್ರಿಗೆ ಯಾವುದರ ಭಯವೂ ಇರಲಿಲ್ಲ. ಏನೋ ಪ್ರಾಣಿ ಪಕ್ಷಿ ಏನೋ ನಮ್ಮನ್ನು ಮಾಡುತ್ತೆ, ಯಾಕೆ ಯಾವುದಾದ್ರೂ ಸರಿ ಸುಮ್ಮ ಸುಮ್ಮನೆ ಒಬ್ಬ ಮನುಷ್ಯನಿಗೆ ಯಾರೂ ತೊಂದರೆ ಕೊಡೋದಿಲ್ಲ. ಅದರಲ್ಲೂ ಪ್ರಾಣಿ ಪಕ್ಷಿಗಳಂತೂ ಸಹಜವಾಗಿ ಯಾವುದು ಸುಮ್ಮನೆ ಕೊಡೋದಿಲ್ಲ. ಹಾಗಂತ ನಾವು ಹುಲಿ ಎದುರುಗಡೆನೆ ಹೋಗಿ ನಿಂತ್ಕೊಂಡು ಇದೊಂದು ಪ್ರಾಣಿ ಏನು ಮಾಡಲ್ಲ ಆ ಥರದ ಅರ್ಥದಲ್ಲಿ ಹೇಳಿಲ್ಲ.
ಸಾಮಾನ್ಯವಾಗಿ ಮನುಷ್ಯರಂತೆ ಪ್ರಾಣಿಗಳು ವರ್ತನೆ ಮಾಡೋದಿಲ್ಲ. ಇನ್ನು ಯಾವ ಪ್ರಾಣಿಗಳಿಂದ ಏನು ಭಯ ಇಲ್ಲ. ಇನ್ನು ಜೀವನದಲ್ಲಿ ಭಯಪಟ್ಟಿದ್ರ ಅವರು, ಜೀವನ ಮಾಡಬೇಕಾದ್ರೆ ಸಾಮಾನ್ಯ ಜೀವನ ನಡೆಸಬೇಕಾದ್ರೆ ಎಷ್ಟೋ ಭಯಗಳು ಬರುತ್ತೆ ನಮಗೆ, ಅನೇಕ ಭಯಗಳು. ಮನೆ ತಗೊಳ್ಬೇಕು, ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನು ಸಾಕಬೇಕು, ಜವಾಬ್ದಾರಿಯ ಭಯಗಳು, ತಂದೆ ತಾಯಿ ಅವ್ರನ್ನೆಲ್ಲ ನೋಡ್ಕೊಳ್ಬೇಕು. ಅವ್ರಿಗೆ ಈ ಭಯವೂ ಇರಲಿಲ್ವಂತೆ. ಭಯ ಇರಲಿಲ್ಲ ಅಂದರೆ ಬೇಕಾ ಬಿಟ್ಟಿಯಾಗಿ ಬಿಟ್ಟುಬಿಟ್ಟು ನಿಮ್ಮ ಪಾಡು ನೀವಿರಿ, ನಿಮ್ಮಿಷ್ಟ, ನೀವು ಹೇಗಾದ್ರೂ ಇರಿ, ನಾನು ಹೇಗಾದ್ರೂ ಇರ್ತೇನೆ, ಹಾಗಲ್ಲ. ಜವಾಬ್ದಾರಿಯನ್ನು ತಗೊಂಡ್ರೂ ಭಯ ಇಲ್ಲದ ರೀತಿಯಲ್ಲಿ ಜವಾಬ್ದಾರಿಯನ್ನು ತಗೊಂಡಿದ್ದವರು ರಾಯರು. ಅದು ಹೇಗದು ಭಯ ಇಲ್ಲದ ಥರದಲ್ಲಿ ಜವಾಬ್ದಾರಿ ತಗೊಳ್ಳೋದು ಅಂದರೆ, ಅದಕ್ಕೆ ಅವರ ಜೀವನವನ್ನು ನೋಡಿದಾಗ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ನಾವು ನಾನು ಹಿಂದೆಲ್ಲ ಬಂದಂತಹ ವಿಷಯಗಳೇ ಸ್ವಲ್ಪ ವಿಚಾರ ಅದನ್ನೇ ನೆನಪು ಮಾಡಿಕೊಂಡಾಗ ನಮಗೆ ಗೊತ್ತಾಗುತ್ತೆ. ನಮಗೇನು ಅಂದರೆ ಭಯ ಬರೋದೇ ನಾನು ಅನ್ನೋದು ಬಂದಾಗ, ನಾ ಮಾಡ್ತಾ ಇದ್ದೆ, ಅಯ್ಯೋ ನನ್ನ ಕೈಲಿ ಇವತ್ತಾಗಲೇ ಇಲ್ಲ, ನಾಳೆಗೆ ಹೇಗೆ ಅದನ್ನು ಹೊಂದಿಸ್ಬೇಕು ಅಂತ ಭಯ ಪ್ರಾರಂಭ ಆಗುತ್ತೆ. ನಾಳೆಗೆ ನಾನು ಹೋಗಿ ಫೀಸ್ ಕಟ್ಟಬೇಕು, ದುಡ್ಡೇ ಇಲ್ಲ, ನಾನು ದುಡಿಬೇಕಾಗಿತ್ತು ಮೊನ್ನೆ, ಯಾವುದೋ ಕಾರಣದಿಂದ ದುಡಿಯೋಕ್ಕೆ ಹೋಗಲೇ ಇಲ್ಲ, ಈಗ ನಾನು ಫೀಸ್ ಕಟ್ಟಬೇಕು ಹೇಗಪ್ಪ ಅನ್ನೋ ಭಯ ಯಾವಾಗ ಶುರು ಆಗುತ್ತೆ? ನಾನು ನಾನು ಹೋಗಲಿಲ್ಲ, ನಾನು ದುಡಿಲಿಲ್ಲ, ನಾನು ಇವತ್ತು ಕಟ್ಟಕ್ಕಾಗ್ತಾ ಇಲ್ಲ, ಈ ಭಯ ಇರುತ್ತೆ. ಅದರ ಆ ಅದನ್ನು ಬಿಟ್ಟು ದೇವ್ರು ಯಾಕೋ ನಿನ್ನೆ ನನ್ನ ಕೈಯಿಂದ ಆ ಕೆಲಸ ಮಾಡಿಸ್ಲಿಲ್ಲ, ಆದರೆ ನಾಳೆ ನಾನು ಫೀಸ್ ಕಟ್ಟಬೇಕಾಗಿದೆ, ಭಗವಂತ ಒಂದು ವ್ಯವಸ್ಥೆ ಅಂತ ಮಾಡ್ತಾನೆ, ಈ ಪರಿಸ್ಥಿತಿಗೆ ತಂದಿದ್ದಾನೆ ಅಂದ್ರೆ ಅವನು ಆ ವ್ಯವಸ್ಥೆ ಮಾಡ್ತಾನೆ, ಆ ಜವಾಬ್ದಾರಿ ಅವನದ್ದು, ನಾನಂತೂ ಎಲ್ಲೋ ಅನ್ಯಾಯದಿಂದ ನಡ್ಕೊಂಡಿಲ್ಲ, ಹಾಗಾಗಿ ಧೈರ್ಯ ಇದೆ, ಭಗವಂತ ನನ್ನನ್ನು ಮುನ್ನಡೆಸ್ತಾನೆ ಅಂದರೆ ಅದು ಹೇಗೆ ಏನು ಅಂತ ಕೇಳಬೇಡಿ. ಯಾರು ನಾಳೆ ಕೊನೆ ದಿನಾಂಕ ಅಂತ ಹೇಳಿದ್ರು ಅವರೇ ಇನ್ನೊಂದು ವಾರ ಅವಕಾಶ ಕೊಡ್ತಾರೆ. ಇಲ್ಲ, ನಿಮ್ಮ ಪರಿಸ್ಥಿತಿ ನಮಗೆ ಅರ್ಥ ಆಗಿದೆ, ನಾವು ನಿಮಗೆ ಈ ವ್ಯವಸ್ಥೆ ಮಾಡಿಕೊಡ್ತೀವಿ. ಇದು ಕೆಲವರ ಬಾಯಲ್ಲಿ ಅವರ ಅನು ಅನುಭವಗಳನ್ನು ಕೇಳಿಕೊಂಡಾಗ ನಮಗೆ ಅರ್ಥ ಆಗುತ್ತೆ. ನಮ್ಮ ಜೀವನದಲ್ಲಿ ಇಂಥ ಅನುಭವಗಳು ಆಗದೆ ಆಗದೆ ಇರಬಹುದು, ಆಗಿಲ್ಲ ಆದ್ರಿಂದ ಈ ಥರ ಕೇಳಿದಾಗ ನಮಗೇನು ಅನ್ಸೋದಿಲ್ಲ, ಅಯ್ಯೋ ಏನು ಹಿಂಗೆ ಹೇಳ್ಬಿಟ್ರಲ್ಲ ಅಂತ ಅನಿಸತ್ತೆ. ಅನುಭವ ಆದವರನ್ನು ವಿಚಾರಿಸಿದಾಗ ನಮಗದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾರೋ ಆಸ್ಪತ್ರೆಗೆ ಸೇರಿದ್ರು, ಒಳ್ಳೆ ರಾಯರ ಭಕ್ತರು, ಆಸ್ಪತ್ರೆಗೆ ಸೇರಿ ಸೇರ್ಬಿಟ್ಟಿದ್ದಾರೆ, ದುಡ್ಡು ಬೇಕಲ್ಲ, ದುಡ್ಡಿಲ್ಲ, ಒಂದು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು. ಕಟ್ಟಿದರೆ ಹೊರಗಡೆ ಆ ವ್ಯಕ್ತಿಯನ್ನು ಬಿಡಿಸ್ಕೊಂಡು ಹೋಗ್ಬೋದು, ಇಲ್ಲದೆ ಇದ್ರೆ ಇಲ್ಲ. ಒಳ್ಳೆ ಅನನ್ಯ ರಾಯರ ಭಕ್ತರವರು. ಅವರ ಜೀವನದಲ್ಲಿ ನಡೆದ ಘಟನೆ ಹೇಳ್ಕೊಳ್ತಾರೆ ಅವರು. ಹೇಳ್ಕೊಳ್ಬೇಕಾದ್ರೆ ತಾವು ಸೇರಿದ್ದಾರೆ, ಹೊರಗಡೆ ಇರೋರೆಲ್ಲ ಪರದಾಡ್ತಾ ಇದ್ದಾರೆ, ಇವರ ಹತ್ರನೂ ಅಷ್ಟಕ್ಕಷ್ಟೇ ದುಡ್ಡೇನಿಲ್ಲ, ಎಷ್ಟೋ ಕಷ್ಟಪಟ್ಟು ಅಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿ ಇದ್ದ ಬಂಗಾರ ಅದನ್ನೆಲ್ಲ ಇಟ್ಟು ಕೆಲವೊಂದಿಷ್ಟು ಕಟ್ಟಿದ್ದಾರೆ ದುಡ್ಡನ್ನ. ಒಂದು ಮೂವತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ತಾ ಇದೆ. ರಾತ್ರಿ ಸುಮಾರು ಒಂದು ಒಂಬತ್ತು ಗಂಟೆ ಸಮಯದಲ್ಲಿ ಎಲ್ಲ ಆಲೋಚನೆ ಮಾಡಿ ನಾಳೆಗೆ ಬಿಡಿಸ್ಬೇಕು, ಆಗಲೇ ಒಂದಿನ ಇನ್ನೂ ಜಾಸ್ತಿ ಆಗ್ತಾ ಇದೆ, ನಾಳೆಗೆ ಇನ್ನೂ ಒಂದಿನದ್ದು ಚಾರ್ಜ್ಗಳು ಅಂತ ಹಾಕ್ತಾರೆ, ಬೆಡ್ ಚಾರ್ಜು, ಉಳ್ಕೊಂಡಿದ್ದು, ಮತ್ತೊಂದು ಔಷಧಿ, ಡಾಕ್ಟ್ರದ್ದು ಅಂತ ಇನ್ನೂ ಚಾರ್ಜ್ ಸೇರ್ತಾ ಹೋದರೆ ಮೂವತ್ತೇ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇನ್ನೂ ಎಷ್ಟು ವ್ಯವಸ್ಥೆ ಮಾಡೋದು ಅಂತ ಒದ್ದಾಡ್ತಿರ್ಬೇಕಾದ್ರೇ ಒಬ್ಬರು ಇಬ್ಬರು ದಂಪತಿಗಳು ದಂಪತಿಗಳು ಬಂದು ಅವರ ಹತ್ರ ಏನೋ ಮಾತಾಡಿಸ್ತಾ, ಇಲ್ಲ ನಿಮ್ಮ ತಂದೆಯವರು ನಮಗೆ ಬಹಳ ಪರಿಚಯ, ನಾನು ಓದಬೇಕಾದ್ರೆ ಓದಬೇಕಾದ್ರೆ ಅವಾಗೆಲ್ಲ ವಾರ ಅನ್ನೋದ ಕ್ರಮ ಇತ್ತು, ಒಬ್ಬೊಬ್ಬರ ಮನೆಗೆ ಒಂದೊಂದು ದಿನ ಊಟಕ್ಕೆ ಬರ್ತೀವಿ, ನಾವೇ ಕೇಳಿಕೊಂಡು ಬೆಂಗಳೂರಂಥ ಊರುಗಳಲ್ಲಿ ಓದೋರು ಇದ್ರು ಅವಾಗ. ಒಬ್ಬರೊಬ್ಬರ ಮನೆ ಅವ್ರು ನಾವೇ ಹೋಗಿ ಪರಿಚಯ ಮಾಡಿಕೊಂಡು ನಿಮ್ಮ ಮನೆಗೆ ಒಂದಿನ ಊಟಕ್ಕೆ ಬರ್ತೀನಿ, ಯಾಕೆಂದರೆ ಊಟ ಮಾಡ್ಲಿಕ್ಕೆ ದುಡ್ಡು ಬೇಕಲ್ಲ, ಅದು ಇರ್ತಾ ಇರಲಿಲ್ಲ. ಹಾಗಿದ್ದಾಗ ನಿಮ್ಮ ತಂದೆಯವರು ನನಗೆ ವಾರ ಇಡೀ ನಮ್ಮ ಮನೆಗೆ ಬರಬೇಕು ಅಂತ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅವ್ರಿಗೆ ಕಷ್ಟ ಆದರೂ ತೊಂದರೆ ಇರ್ತಾ ಇರಲಿಲ್ಲ. ನಾನು ಓದಲಿ ಅನ್ನೋ ಕಾರಣದಿಂದ ಹಾಗೆ ನನಗೆ ಊಟ ಹಾಕಿದವರು ಇವತ್ತು ಅವರಿಗೆ ತೊಂದರೆ ಇದೆ ಅಂತ ಈ ಥರ ಸ್ನೇಹಿತರ ಮೂಲಕ ಗೊತ್ತಾಗಿದೆ. ಏನೋ ನನ್ನ ಕೈಲಾದಷ್ಟು ಕೊಡ್ತೀನಿ ಅಂತ ಒಂದು ಕವರಲ್ಲಿ ಅವ್ರಿಗೊಂದಿಷ್ಟು ದುಡ್ಡು ದುಡ್ಡು ಕೊಟ್ಟು ಹೊಟ್ಟೋದ್ರು. ಅದು ತೆಗೆದ್ರೆ ಅದರಲ್ಲಿ ಒಂದು ರೂಪಾಯಿ ಜಾಸ್ತಿ ಇಲ್ಲ, ಒಂದು ರೂಪಾಯಿ ಕಮ್ಮಿ ಇಲ್ಲ, ಮೂವತ್ತು ಸಾವಿರ ಇದೆ. ತಕ್ಷಣ ತೊಗೊಂಡು ಹೋದ್ರು, ಅವ್ರು ಕಟ್ಟಿದ್ರು, ಅವ್ರನ್ನ ಬಿಡಿಸ್ಕೊಂಡ್ರು. ಮನೆಗೆ ಬಂದ್ಮೇಲೆ ಇವ್ರು ಕೇಳ್ತಾರೆ, ಯಾರು ವ್ಯವಸ್ಥೆ ಮಾಡಿದ್ದು, ಏನು ಕಥೆ, ಹೇಗೆ ಹೊಂದಿಕೆ ಮಾಡಿದ್ರಿ ಅಂದಾಗ, ಇಲ್ಲ ನೀವು ಮಾಡಿದ್ದೆ, ಹಿಂದಿನ ಉಪಕಾರಗಳೇ, ಯಾರೋ ಸ್ಮರಣೆ ಮಾಡ್ಕೊಂಡು ತಂದು ಕೊಟ್ಟು ಹೋದ್ರು. ಏನು ಉಪಕಾರ, ನಾನೇನು ಮಾಡಿದ್ದೀನಿ ಅಂದರೆ, ಇಲ್ಲ ಒಬ್ರು ಯಾರೋ ವಾರಾನ್ನ ಅಂತ ಬಂದಿದ್ರಂತಲ್ಲ, ಆ ವಾರಾನ್ನದವರಿಗೆ ನೀವು ಇಲ್ಲ ನಮ್ಮನೇಲೇ ನೀವು ವಾರ ಹಿಡಿ ಊಟ ಮಾಡಬೇಕು ಅಂತ ಪಾಪ ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ರಂತೆ, ಅವ್ರು ದುಡ್ಡು ಕೊಟ್ಟು ಹೋದ್ರು ಅಂದರೆ, ಅಯ್ಯೋ ಜೀವನದಲ್ಲಿ ನಾನೇ ವಾರನ್ನ ಮಾಡ್ಕೊಂಡಿದ್ದವನು ಇಲ್ಲಿ ತನಕ, ನಾನು ಯಾರಿಗೆ ಮನೇಲಿ ಊಟ ಹಾಕ್ತೀನಿ ಅಂತ ಅವ್ರಿಗೆ ಆಶ್ಚರ್ಯ. ಹಾಗಾದ್ರೆ ಬಂದಿದ್ದವ್ರು ಯಾರು, ದುಡ್ಡನ್ನು ವ್ಯವಸ್ಥೆ ಮಾಡಿದವ್ರು ಯಾರು, ಅವ್ರಿಗೆ ಪ್ರೇರಣೆ ಮಾಡಿದವ್ರು ಯಾರು? ನಡೆದಿಲ್ಲದೆ ಇರೋ ಘಟನೆಗಳೇನಲ್ಲ ಇದು, ನಮ್ಮ ಅನುಭವಕ್ಕೆ ಬಂದಿಲ್ಲ, ನಮ್ಮ ಕಣ್ಣಿಗೆ ಕಂಡಿಲ್ಲ ಅಂದ ಮಾತ್ರಕ್ಕೆ ನಡೆದೇ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾದ್ರೆ ಇದು ನಡೀತಾ ಇದೆ ಅಂದರೆ ಇದಕ್ಕೆಲ್ಲ ಏನು ಕಾರಣ? ಇದು ಅದ್ ಒಂದು ನಂಬಿಕೆ, ಆ ಶ್ರದ್ಧೆ, ಆ ವಿಶ್ವಾಸ. ಅದಿದ್ದರೆ ನಾವು ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ. ಹಾಗಾಗಿ ರಾಯರು ಮಾತು ಮಾತಿಗೂ ಹೀಗೆ ಇರ್ತಾ ಇದ್ರು. ತಮ್ಮ ಹೆಂಡತಿ ಮನೆಯಲ್ಲಿ ಮಗು ಊಟ ಹಾಕಬೇಕು ಏನಿಲ್ಲ, ಆದರೆ ರಾಯರು ಯಾವತ್ತು ಕೈ ಚಾಚಿ ಮತ್ತೊಬ್ಬರ ಹತ್ರ ಬೇಡಿ ಅಯ್ಯೋ ನನಗಿಲ್ಲ ಕೊಡಿ ಅಂತ ಯಾವತ್ತೂ ಕೇಳಿದವರಲ್ಲ. ಅವರು ವಿಶ್ವಾಸ ಅಂದ್ರೆ ಅದೇ, ದೇವರಲ್ಲಿ ವಿಶ್ವಾಸ ಅಂದ್ರೆ ಇದೇನೆ, ಯಾರೋ ತಂದು ಕೊಡ್ತಾರೆ ಕೊಡ್ತಾರೆ, ನನಗೇನು ಬೇಕೋ ಆ ಪ್ರಯತ್ನ ನಾನು ಮಾಡಿದ್ದೀನಿ. ಈ ವಿಶ್ವಾಸದಲ್ಲಿ ಬದುಕಿದವರು. ಇದ್ರ ಮಧ್ಯೆ ಅವರ ಹೆಂಡತಿ ದೇವರ ಪಾತ್ರೆ ಯಾರ್ದೋ ಮನೆಯದು ತೊಳ್ಕೊಟ್ಟು ಅದಕ್ಕೊಂದಿಷ್ಟು ದುಡ್ಡು ಇಸ್ಕೊಂಡ್ಬಂದು ಮಗುಗೆ ಊಟ ಹಾಕಬೇಕು ಅಂತ ಅನ್ಕೊಳ್ತಾರೆ. ರಾಯರು ಬೈತಾರಂತೆ. ಅವ್ರು ಏನು ಹೇಳ್ತಾರೆ ಅಂದ್ರೆ ಅವ್ರ ಹೆಂಡತಿಗೆ, ನೀನು ಬೇರೆ ಏನೋ ಕೆಲಸ ಮಾಡಿ ದುಡ್ಡು ತಂದಿದ್ದಿದ್ರೆ ನನಗೆ ಬೇಜಾರಾಗ್ತಾ ಇರಲಿಲ್ಲ, ದೇವರ ಪಾತ್ರೆ ತೊಳೆಯೋದಕ್ಕೆ ದುಡ್ಡು ತಗೊಂಡಿದೆಯಲ್ಲ, ಅದಕ್ಕೆ ಏನು ಮಾಡ್ಬೇಕು ನಾವು? ದೇವ್ರು ಎಷ್ಟು ಉಪಕಾರ ಮಾಡಿದ್ದಾನೆ ನಮಗೆ, ಅವನ ಪಾತ್ರೆ ತೊಳೆಯೋದಕ್ಕೆ ದುಡ್ಡು ಅಂತ ತಗೊಳ್ಳೋದಾ? ಹೀಗ ನಾನು ನಿಮ್ಮನ್ನೆಲ್ಲ ಬೆಳೆಸಿದ್ದು, ಈ ವಾತಾವರಣದಲ್ಲ ನಾನು ನಿಮ್ಮನ್ನು ಬೆಳೆಸಿದ್ದು ಅಂತ ಬೇಜಾರು ಮಾಡ್ಕೊಳ್ತಾರೆ. ಹೀಗೆ ಅಂಥ ದೀಕ್ಷೆ ಅದು ರಾಯರಲ್ಲಿದ್ದದ್ದು. ಅದಕ್ಕೆ ಅವರ ಹೆಸರು ಹೇಳಿ ಇವತ್ತು ಲಕ್ಷಾಂತರ ಜನ ಧೈರ್ಯವಾಗಿ ಊಟ ಮಾಡಿಕೊಂಡಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರಲ್ಲಿ ಇಲ್ಲದೆ ಇರುವಂಥ ಭಯ. ಯಾವ ವ್ಯಕ್ತಿ ಹತ್ರ ಯಾವುದು ಇರಲ್ವೋ ಅದನ್ನು ಅವನು ಏನು ಮಾಡಿದ್ರೂ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದು ಯಾರ ಹತ್ರ ಇದೆಯೋ ಅದನ್ನು ಮಾತ್ರ ಅವ್ನು ಕೊಡ್ಬೋದು. ಅವ್ನು ಧೈರ್ಯವಾಗಿದ್ದರೆ ಇನ್ನೊಬ್ಬರಿಗೆ ಧೈರ್ಯ ಕೊಡ್ಬೋದು, ಏ ನಾನು ಇದೀನಿ ನಿಮ್ಗೆ ಯೋಚನೆ ಮಾಡಬೇಡಿ ಅಂತ. ಹಾಗೆ ರಾಯರು ಭಯರಹಿತರು. ಗತಭೀಹಿ ಅಂದರೆ ಅವರ ಹಿಂದಿರುವ ಧೈರ್ಯ ಯಾವುದು ಅಂದರೆ ನರಸಿಂಹದೇವರ ಧೈರ್ಯ. ಲಕ್ಷ್ಮೀ ನರಸಿಂಹದೇವರು ಸದಾ ರಾಯರ ಹಿಂದೆ ನಿಂತುಕೊಂಡಿದ್ದಾರೆ. ಅವರು ಕರೆದಾಗ ಬಂದಿದ್ದಾರೆ. Prahlada ರಾಜರಾಗಿದ್ದಾಗ ಅವರು ಕರೆದರೆ ಕಂಬದಿಂದಲೇ ಹೊರಗಡೆ ಬಂದರು. ಕಂಬದಿಂದಲೇ ಹೊರಗಡೆ ಬಂದು ಅವರಪ್ಪ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದರು. ಹಾಗೆ ನರಸಿಂಹದೇವರು ನಮ್ಮ ಹಿಂದೆ ಇದ್ದಾರೆ ಅನ್ನುವ ಒಂದು ದೊಡ್ಡ ಧೈರ್ಯ, ಆ ಧೈರ್ಯ ಇರೋದ್ರಿಂದ ಯಾರೋ ನಮಗಿವಾಗ ಮದುವೆ ಮಾಡಬೇಕು ಅಂತ ನಿಂತ್ಕೊಳ್ತೀವಿ, ದುಡ್ಡು ಕೊಡ್ಲಿಕ್ಕೆ ಒಬ್ಬರು ನಮ್ಮ ಹಿಂದೆ ಇದ್ದಾರೆ ಅನ್ನುವ ಸ್ಪಷ್ಟತೆ ಸಿಕ್ಕರೆ ಧೈರ್ಯವಾಗಿ ಮದುವೆ ಮಾಡ್ತಾರೆ. ದುಡ್ಡೇ ವ್ಯವಸ್ಥೆ ಆಗದೆ ಮದುವೆ ಮಾಡೋದು ಹೇಗೆ? ಅದು ಅರೇಂಜ್ ಮಾಡ್ಕೋಬೇಕಾದ್ರೆ ಯಾರೋ ಒಬ್ರು ಬಂದು ನಿಂತ್ಕೊಂಡು ಧೈರ್ಯ ಕೊಡಬೇಕು. ನಾನು ಕೊಡ್ತೇನೆ ಒಂದೆರಡು ಲಕ್ಷ ಮಾಡು ಮದುವೆ ಅಂದರೆ ಮುಂದುವರಿತೀವಿ. ಹಾಗೆ ನಿರಂತರವಾಗಿ ಅಭಯವನ್ನ ರಾಯರಿಗೆ ಕೊಡ್ತಾ ಇರೋದು ಲಕ್ಷ್ಮೀ ನರಸಿಂಹದೇವರು. ಅದಕ್ಕೆ ನೋಡಿ, ರಾಯರ ಬೃಂದಾವನದ ಮೇಲೆ ನರಸಿಂಹದೇವರ ಪ್ರತೀಕವನ್ನು ಇಟ್ಟಿರ್ತಾರೆ. ಯಾಕೆ? ಇದೇ ಕಾರಣಕ್ಕೆ ನಿರಂತರ ರಾಯರು ಭಗವಂತನ ಅನುಗ್ರಹದ ಕೆಳಗಡೆ ಇದ್ದಾರೆ ಅನ್ನೋದನ್ನು ತೋರಿಸ್ಕೊಡ್ತಾರೆ. ಅವನು ಇದ್ದಾನೆ ಮೇಲೆ, ನನ್ನ ಮೇಲೆ ಯಾವಾಗಲೂ ಅವನಿದ್ದಾನೆ ಅನ್ನುವ ದೃಢವಾದ ವಿಶ್ವಾಸ ರಾಯರಲ್ಲಿದೆ. ಅದಕ್ಕೋಸ್ಕರ ಲಕ್ಷಾಂತರ ಜನ ಬನ್ನಿ Mantralaya ಕ್ಕೆ, ನಮಸ್ಕಾರ ಹಾಕಿ ಬೇಕಾದ ಕೇಳ್ಕೊಳ್ಳಿ, ಎಲ್ರಿಗೂ ಹೂ ಅಂತಾನೆ ಕಳಿಸ್ತಾರೆ ಅವರು. ಏನು ಹೆದರ್ಕೊಳ್ಳೋದಿಲ್ಲ, ಭಯ ಪಡೋದಿಲ್ಲ. ಅಯ್ಯೋ ನಾನು ಹೂ ಅಂದ್ಬಿಟ್ರೆ ನಾಳೆ ದಿನ ಆ ಕೆಲಸ ನಡೀದೇ ಇದ್ರೆ ಏನು ಮಾಡಬೇಕು, ಈ ಥರದ ಯೋಚನೆನೇ ಮಾಡೋದಿಲ್ಲ. ಬಂದವರಿಗೆಲ್ಲ ಆಯ್ತು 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 ಅಂತಲೇ ಹೇಳಿ ಕಳಿಸ್ತಾರೆ ರಾಯರು. ಏನಾಗಬೇಕು? ಮನೆ ಕಟ್ಟಬೇಕಾ? ಆಯ್ತು. ಮದುವೆ ಮಾಡಬೇಕಾ? ಆಯ್ತು. ಮಕ್ಕಳಾಗಬೇಕಾ? ಆಯ್ತು. ಅಲ್ಲ, ಭಯ ಇಲ್ವ ರಾಯರಿಗೆ? ಯಾಕೆ ಭಯ? ಮೇಲೆ ಯಾರು ನಿಂತಿದ್ದಾರೆ ಅವರಿಗೆ ಸಪೋರ್ಟಿವ್ ಆಗಿ ಅಂದರೆ ನರಸಿಂಹದೇವರು ನಿಂತಿದ್ದಾರೆ. ಯಾಕೆ ಭಯ ಪಡಬೇಕು? ಯಾಕೆ ಭಯಪಡಬೇಕು? ರಾಯರು ಇದರ ಮೂಲಕ ತೋರಿಸಿಕೊಡ್ತಾರೆ, ಯಾರೆಲ್ಲ ದೇವರನ್ನ ನಂಬಿ ಕೆಲಸ ಮಾಡ್ತಾರೆ ಅವ್ರು ಯಾವತ್ತೂ ಹೆದರೋದೇ ಬೇಡ, ಅವರಿಗೆ ಭಯವೇ ಬೇಡ. ಯಾಕೆ? ದೇವರು ನಿಂತ್ಕೊಂಡಿದ್ದಾನಲ್ಲ, ನಿಮಗೆ ಅಂತ ಒಬ್ಬ ವ್ಯಕ್ತಿ ನಿಮಗಾಗಿನೇ ಅಂತ ಒಬ್ಬ ನಿಂತಿದ್ದಾನಲ್ಲ, ಹಾಗಾಗಿ ಯಾಕೆ ಹೆದರ್ಕೊಳ್ತೀರಾ? ನಾನಿವತ್ತಿಷ್ಟು ಧೈರ್ಯವಾಗಿರ್ಲಿಕ್ಕೆ ಕಾರಣನೇ ಆ ಭಗವಂತ. ನೀವು ಧೈರ್ಯವಾಗಿರ್ಬೇಕಾದ್ರೆ ಅವನನ್ನೇ ನಂಬಿ, ಅವಾಗ ನಿಮಗೂ ಭಯ ಆಗೋದಿಲ್ಲ, ನನಗೂ ಭಯ ಆಗೋದಿಲ್ಲ. ನಾನು ನಿಮಗೆ ಒಂದು ಉದಾಹರಣೆ, ಜ್ವಲಂತ ದೃಷ್ಟಾಂತ. ನಾನು ಯಾವತ್ತೂ ಹೆದರದೇ ಇರೋದಕ್ಕೆ ಕಾರಣ ಏನು ಅಂದ್ರೆ ಇದೇ ಕಾರಣ. ಅಷ್ಟು ಆದರೆ ವಿಶ್ವಾಸ ಮುಖ್ಯ. ಅಷ್ಟು ಶ್ರದ್ಧೆ ಇರಬೇಕು, ಅಷ್ಟು ವಿಶ್ವಾಸ ಇರಬೇಕು. ಅಂಥ ಶ್ರದ್ಧೆ ವಿಶ್ವಾಸಗಳಿದ್ದರೆ ಆ ಕೆಲಸ ನಡೆಯುತ್ತೆ. ಅದು ಅಷ್ಟು ಕಮ್ಮಿ ಆಗ್ತಾ ಬಂದರೆ ಅದು ನಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗತಭೀಹಿ ಅಂದರೆ ಸ್ವಲ್ಪವೂ ಭಯ ಇಲ್ಲ. ಭಯಕೃತ್ ಭಯನಾಶನಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತೀವಿ. ಭಯ ಕೊಡೋನು ಅವನೇ, ಭಯ ನಾಶ ಮಾಡೋನು ಅವನೇ. ಕೊರೋನಾ ಕೊರೋನಾ ಬಹಳ ದೊಡ್ಡ ಭಯ ಕೊಟ್ಟಿದ್ಯಾರಿದೇ ಭಗವಂತ. ಇವತ್ತಿಗೆ ಆ ಭಯವೇ ಇಲ್ಲ. ಯಾಕೆ? ಭಯನಾಶನ, ಅವನೇ ಭಯವನ್ನು ಪರಿಹಾರ ಮಾಡ್ತಕ್ಕಂಥವನು. ಹೀಗೆ ಉಪಾಸನೆಯನ್ನು ಮಾಡ್ತಿರ್ತಾರೆ ರಾಯರು ಯಾವಾಗಲೂ. ಹಾಗಾಗಿ ಅವರಿಗೆ ಯಾವ ಭಯವೂ ಇಲ್ಲ. ಜೀವನ ನಡೆಸಬೇಕಾದರೂ ಭಯಪಡಲಿಲ್ಲ, ಅಷ್ಟು ದೊಡ್ಡ ಸಂಸ್ಥಾನಕ್ಕೆ ಬಂದಾಗಲೂ ಭಯಪಡಲಿಲ್ಲ. ತಾವು ದೊಡ್ಡ ದೊಡ್ಡ ಗ್ರಂಥಗಳನ್ನು ರಚನೆ ಮಾಡಿ ಹೊರಗಡೆ ಸಮಾಜಕ್ಕೆ ಕೊಟ್ಟಾಗ ಅಯ್ಯೋ ಇದರಲ್ಲಿ ತಪ್ಪಿದೆಯೋ ಏನೋ, ಬೇರೆ ವಾದಿಗಳು ಏನು ಮಾತಾಡ್ತಾರೋ, ಯಾವ ಯಾವ ಕಾರಣಕ್ಕೂ ಯಾವ ಅಂಶದಲ್ಲೂ ಭಯ ಇಲ್ಲದೆ ಜೀವನನ ನಡೆಸಿದವರು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು. ಅದಕ್ಕೋಸ್ಕರ ಅವರನ್ನು ಗತಭೀಹಿ ಅಂತ ಕರೆದಿದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.